ಸ್ನೇಹಿತರೆ, Lok Sabha ಚುನಾವಣೆಗೆ ಟಿಕೆಟ್ ಘೋಷಣೆ ಬೆನ್ನಲ್ಲೇ ಪಕ್ಷದಲ್ಲಿ ಭಿನ್ನಮತ ಜ್ವಾಲೆ ಧಗಧಗಿಸ್ತಾ ಇದೆ. ಸಿಟ್ಟು, ಅಸಮಾಧಾನ ತಲೆದೋರಿದೆ. 5 ಕ್ಷೇತ್ರಗಳಲ್ಲಿ BJP ಗೆ ಬಂಡಾಯದ ಬಿಸಿ ಬೆತ್ತವಾಗಿ ಪಟಪಟ ಅಂತ ಹೊಡಿತಾ ಇದೆ. ಈ ಬಂಡಾಯದ ಕುಲುಮೆಯಲ್ಲಿ Congress ಭರ್ಜರಿ ಬಾಡೂಟ ಬೇಯಿಸ್ಕೊಳ್ಳೋಕೆ ರೆಡಿಯಾಗಿದೆ. ಭದ್ರ ನೆಲೆಗಳ ಬಿಟ್ಟು ಇತರ ಕ್ಷೇತ್ರಗಳಲ್ಲಿ BJP ಅಸ್ಥಿರ ಆಗ್ತಾ ಇದೆ. ಬಂಡಾಯವೆದ್ದ ನಾಯಕರ ಅತೃಪ್ತಿ ತಣಿಸದೆ ಹೋದರೆ ಆ 5 ಕ್ಷೇತ್ರಗಳಲ್ಲಿ ಒಂದು ಕಾಲದಲ್ಲಿ BJP ಯ ಘಟಾನುಘಟಿಗಳು ಅಂತ ಕರೆಸಿಕೊಂಡವರು ಬೇರೆ ಪಕ್ಷಗಳಲ್ಲಿ ಹೋಗಿ BJP ಕಡೆಗೆ ಬಾಣಗಳನ್ನು ಬಿಡೋ ಪರಿಸ್ಥಿತಿ ಇದೆ. ಹಾಗಿದ್ರೆ ಈ 5 ಕ್ಷೇತ್ರಗಳು ಯಾವುದು? ಅಲ್ಲಿ ಬಂಡಾಯದ ಬಾವುಟ ಹಾರಿಸ್ತಿರೋದು ಯಾರು? ಈ ಬಂಡಾಯ ಕೇವಲ ಸಣ್ಣ ಕಿಡಿ ಅಷ್ಟೇನಾ ಅಥವಾ ಮನೇನೇ ಸುಡುವ ಬೆಂಕಿ ಆಗುತ್ತಾ? ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Shimoga ದಲ್ಲಿ ಸಿಡಿದೆದ್ದ Eshwarappa. ಸ್ನೇಹಿತರೆ, ಮಾಜಿ DCM KS Eshwarappa ತಮ್ಮ ರಾಜಕಾರಣದ ಉದ್ದಕ್ಕೂ BJP ಗೆ ಬಿಸಿ ತುಪ್ಪವಾಗಿಯೇ ಉಳ್ಕೊಂಡಿದ್ದಾರೆ. ಅದರಲ್ಲೂ Yediyurappa ಪಾಲಿಗೆ ಗಂಟಲಿನಲ್ಲಿ ಸಿಕ್ಕಾಕೊಂಡ ಮೂಳೆಯಂತಾಗ್ಬಿಟ್ಟಿದ್ದಾರೆ KS Eshwarappa. ಈಗ ಇಬ್ಬರೂ ಕೂಡ ತಮ್ಮ ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿದ್ದು ಬಡಿದಾಡೋದನ್ನ ಬಿಟ್ಟಿಲ್ಲ, ಕಂಟಿನ್ಯೂ ಮಾಡಿದ್ದಾರೆ. ಹಾವೇರಿ Lok Sabha ಕ್ಷೇತ್ರದಲ್ಲಿ ತಮ್ಮ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ತಪ್ಪಿಸಿದ ಹಿನ್ನೆಲೆಯಲ್ಲಿ Eshwarappa ಬಂಡಾಯ ಸಾರಿದ್ದಾರೆ. ಮಾಜಿ ಸಿಎಂ BS Yediyurappa ಹಾಗೂ BJP ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಬಹಿರಂಗವಾಗಿ ಸಮರ ಸಾರಿರೋ Eshwarappa Shimoga Lok Sabha ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋಕೆ ಮುಂದಾಗಿದ್ದಾರೆ. ಈಗಾಗಲೇ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ ಅಂತ ಘೋಷಿಸಿರೋ ಅವರು Shimoga ದಲ್ಲಿ PM Narendra Modi ಅವರ ಸಮಾವೇಶಕ್ಕೂ ಗೈರು ಹಾಜರಾಗಿದ್ದಾರೆ. Eshwarappa ಪಕ್ಷೇತರವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ BJP ಅಭ್ಯರ್ಥಿ BY ರಾಘವೇಂದ್ರಗೆ ಸಮಸ್ಯೆ ಆಗಬಹುದು ಅನ್ನೋ ಚರ್ಚೆ ನಡೀತಾ ಇದೆ. ಈಗ ಈ ಹಿನ್ನೆಲೆಯಲ್ಲಿ Eshwarappa ಅವರ ಬಂಡಾಯ ತಣಿಸೋಕೆ ಶತ ಪ್ರಯತ್ನ ನಡೆಸಲಾಗ್ತಾ ಇದೆ. ಆದರೆ ಅವರು ಮಾತ್ರ ಯಾವುದೇ ಕಾರಣಕ್ಕೂ ರಾಜಿ ಆಗಲ್ಲ ಅಂತ ಹೇಳಿದ್ದಾರೆ. BJP ವರಿಷ್ಠರ ಸಂದೇಶ ಕೊಡೋಕೆ Lok Sabha ಚುನಾವಣೆ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ Eshwarappa ರನ್ನ ಭೇಟಿ ಮಾಡಿದ್ರು. ಆದರೆ ಈ ವೇಳೆ Eshwarappa ಸಿಕ್ಕಾಪಟ್ಟೆ ಬುಸುಗುಟ್ಟಿದ್ದಾರೆ. Yediyurappa ಗೆ ಜೈ ಅಂದಿದ್ದಾಯ್ತು, ಈಗ ಅವರ ಮಗ ವಿಜೇಂದ್ರಂಗೂ ಜೈ ಅಂತ ಕೂರ್ಬೇಕಾ ನಾನು, ಅವರನ್ನ CM ಮಾಡೋಕೆ ನಾನಿರ್ಬೇಕಾ ಅಂತ ಖಾರವಾಗಿ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಿದೆ. RSS ಪ್ರಮುಖ ಗೋಪಾಲ್ ನಾಗರಕಟ್ಟೆಯವರು ಖುದ್ದು ಮೊಬೈಲ್ನಲ್ಲಿ ರಾಜಿ ಸಂಧಾನಕ್ಕೆ ಪ್ರಯತ್ನ ಪಟ್ಟರು, ಅದಕ್ಕೂ ಕೂಡ ಜಗ್ಗಿಲ್ಲ. ಬೆಂಬಲಿಗರ ಸಭೆಯಲ್ಲಿ ನಾನು ಗೆದ್ದ ನಂತರ ವಿಜಯೇಂದ್ರ ತಮ್ಮ ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಡೋದು ನಿಶ್ಚಿತ ಅಂತ ಭವಿಷ್ಯವಾಣಿಯನ್ನು Eshwarappa ನುಡಿದು ಬಿಟ್ಟಿದ್ದಾರೆ. ಅಲ್ಲದೆ ಮುಂದಿನ ಜೂನ್ನಲ್ಲಿ ಪರಿಷತ್ ಸ್ಥಾನ ಖಾಲಿಯಾಗುತ್ತೆ, ನಿಮ್ಮ ಮಗನನ್ನ MLC ಮಾಡ್ತೀವಿ, ನಿಮಗೆ ರಾಜ್ಯಪಾಲರ ಹುದ್ದೆ ಕೊಡ್ತೀವಿ ಅಂತ BJP high command ನನಗೆ ಆಫರ್ ಕೊಟ್ಟಿದೆ. ನನಗೆ ಯಾವುದೇ ಸ್ಥಾನಮಾನ ಮುಖ್ಯ ಅಲ್ಲ, ಪಕ್ಷದಲ್ಲಿ ಉಳಿಬೇಕು, BSY ಕುಟುಂಬದ ಸರ್ವಾಧಿಕಾರದಿಂದ ಮುಕ್ತ ಆಗಬೇಕು ಅನ್ನೋದಷ್ಟೇ ಮುಖ್ಯ ಅಂತ ನೇರವಾಗಿ ಓಪನ್ ವಾರ್ ಡಿಕ್ಲೇರ್ ಮಾಡಿದ್ದಾರೆ Eshwarappa. Shimoga ದಲ್ಲಿ ಕಳೆದ 4 Lok Sabha ಚುನಾವಣೆಯಿಂದಲೂ Yediyurappa ಫ್ಯಾಮಿಲಿದೆ ಕಾರ್ಬಾರು. ಒಮ್ಮೆ Yediyurappa ಮತ್ತೆ 3 ಬಾರಿ ಅವರ ಪುತ್ರ ಇಲ್ಲಿಂದ ಆಯ್ಕೆಯಾಗಿದ್ದಾರೆ. ಕಳೆದ 4 ಚುನಾವಣೆಯಲ್ಲಿ ಬಂಗಾರಪ್ಪನವರ ಕುಟುಂಬದವರೇ Yediyurappa ಕುಟುಂಬಕ್ಕೆ ಪ್ರತಿಸ್ಪರ್ಧಿ. ಕಳೆದ Lok Sabha ಚುನಾವಣೆಯಲ್ಲಿ JDS Congress ಜೊತೆಗೆ ಕೈಜೋಡಿಸಿತ್ತು, ಈ ಸಲ BJP ಜೊತೆಗೆ ಕೈ ಜೋಡಿಸಿದೆ.
Shimoga Lok Sabha ಕ್ಷೇತ್ರದ 8 ಅಸೆಂಬ್ಲಿ ಸ್ಥಾನಗಳ ಪೈಕಿ ಒಂದು ಕ್ಷೇತ್ರ ಉಡುಪಿ ಜಿಲ್ಲಾ ವ್ಯಾಪ್ತಿಗೆ ಬರುತ್ತೆ. ಅದು ಬೈಂದೂರು ವಿಧಾನಸಭಾ ಕ್ಷೇತ್ರ. ಅಲ್ಲಿ BJP ಯ ಗುರುರಾಜ್ ಗಂಟಿಹೊಳಿ ಶಾಸಕರಾಗಿದ್ರೂ ಕೂಡ ಇತ್ತೀಚಿನವರೆಗೆ BJP ಯಲ್ಲಿದ್ದ ಸುಕುಮಾರ್ ಶೆಟ್ಟಿ ಟಿಕೆಟ್ ಸಿಗದೇ ಇದ್ದಕ್ಕೆ Congress ಗೆ ಸೇರ್ಪಡೆಯಾಗಿದ್ದಾರೆ. ಕಳೆದ ಅಸೆಂಬ್ಲಿಯಲ್ಲಿ ಇಲ್ಲಿ Congress ನ ಗೋಪಾಲ್ ಪೂಜಾರಿ ಅವರಿಗೆ 82,475 ಮತ ಬಂದಿದ್ವು. ಈಗ ಸುಕುಮಾರ್ ಶೆಟ್ಟಿ ಕೂಡ Congress ಸೇರಿರೋದು BJP ಗೆ ಒಂಚೂರು ಇರಿಸು ಮುರುಸು ಆಗಬಹುದು. Congress ಗೆ ಇಲ್ಲಿಂದ ಹೆಚ್ಚು ಮತ ಚಲಾವಣೆ ಆಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ಶಾಸಕ ಗುರುರಾಜ್ ಗಂಟಿಹೊಳಿ ಮೇಲಿದೆ. Shimoga Lok Sabha ಕ್ಷೇತ್ರದ ಅಖಾಡ ಬಹುತೇಕ ಸೆಟ್ ಆಗಿದೆ. ಈಗಿನ ನಿಲುವಿಗೆ Eshwarappa ಅಂಟಿಕೊಂಡಿದ್ದೇ ಆದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತೆ. Eshwarappa ನವರಿಗೆ Shimoga ವ್ಯಾಪ್ತಿಯಲ್ಲಿ ಒಂಚೂರು ಮತಗಳು ಬೀಳ್ಬೋದು. ಇವರಿಗೆ ಬೀಳೋ ಮತಗಳು ನೇರವಾಗಿ BJP ಬುಟ್ಟಿಯಿಂದ ಹೋಗುವಂಥದ್ದು. ಹಾಗಾಗಿ ಇದರ ನೇರ ಫಲಾನುಭವಿ ಗೀತಾ ಶಿವರಾಜ್ ಕುಮಾರ್ ಆಗ್ತಾರೆ. ಅಲ್ಲದೆ ಸಹೋದರ ಮಧು ಬಂಗಾರಪ್ಪ ಸೊರಬದ ಶಾಸಕ, ಜಿಲ್ಲಾ ಉಸ್ತುವಾರಿ ಕೂಡ ಆಗಿರೋದ್ರಿಂದ ಅಕ್ಕನ ಗೆಲುವಿಗೆ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ. ಆದರೆ ಇಡೀ Shimoga Lok Sabha ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವೋಟ್ ತರೋ ಸಾಮರ್ಥ್ಯ, ಪಕ್ಷೇತರವಾಗಿ ನಿಂತಾಗಲೂ ಅದನ್ನು ಮಾಡೋ ಸಾಮರ್ಥ್ಯ Eshwarappa ನವರಿಗಿದೆಯಾ? ಆ ಪರಿ ಅವರು ಮಾಸ್ ಲೀಡರ್ ಆಗಿ ಬೆಳ್ಕೊಂಡ್ಬಿಟ್ಟಿದ್ದಾರಾ ಅನ್ನೋದು ಸಾಕಷ್ಟು ಡಿಬೇಟೇಬಲ್ ವಿಚಾರ. ಇದುವರೆಗೂ ಅಂಥ ದೊಡ್ಡ ಆ ರೀತಿಯ ಪ್ರಭಾವದ ಒಂದು ಸಾಕ್ಷ್ಯವನ್ನ ಇದುವರೆಗಿನ ತಮ್ಮ ಪೊಲಿಟಿಕಲ್ ಕರಿಯರ್ನಲ್ಲಿ Eshwarappa ನವ್ರು ಕೊಟ್ಟಿಲ್ಲ. ಅವರು ಪಕ್ಷದ ಕಟ್ಟಾಳೋ ರೀತಿ ಇದ್ರು ಅಷ್ಟೇ. ಆದರೆ ದೊಡ್ಡ ಮಾಸ್ ಲೀಡರ್, ಜಿಲ್ಲಾ ವ್ಯಾಪಿ, ರಾಜ್ಯವ್ಯಾಪಿ ದೊಡ್ಡ ಪ್ರಮಾಣದ ಬೆಂಬಲಿಗರಿದ್ದಾರೆ, ಆ ಥರದ್ದೇನು ಸೀನ್ ಇಲ್ಲ ಅವ್ರದ್ದು. Congress ನತ್ತ DV Sadananda Gowda ಚಿತ್ತ. ಇನ್ನು ಬೆಂಗಳೂರು ಉತ್ತರ Lok Sabha ಕ್ಷೇತ್ರದಲ್ಲಿ ಹಾಲಿ ಸಂಸದರಾಗಿರೋ ಮಾಜಿ ಸಿಎಂ DV Sadananda Gowda ಅವರಿಗೆ ಈ ಬಾರಿ BJP ಹೈಕಮಾಂಡ್ ಟಿಕೆಟ್ ನಿರಾಕರಿಸಿದೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರನ್ನ ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರದ ಬದಲಿಗೆ ಬೆಂಗಳೂರು ಉತ್ತರಕ್ಕೆ ಕರ್ಕೊಂಡ್ಬರಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಿರೋ ಸದಾನಂದ ಗೌಡ Congress ನತ್ತ ಮುಖ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ DV Sadananda ಗೌಡರನ್ನ ಸಂಪರ್ಕಿಸಿದ್ದು 4 ಕ್ಷೇತ್ರಗಳ ಟಿಕೆಟ್ ಆಫರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಈ ವಾರ ಸದಾನಂದ ಗೌಡ ತಮ್ಮ ನಿರ್ಧಾರ ಪ್ರಕಟಿಸ್ತಾರೆ ಅಂತ ಕೂಡ ಹೇಳಿದ್ದಾರೆ. ಮೈಸೂರಿಂದ Congress ಅಭ್ಯರ್ಥಿಯಾಗೋ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ Congress ವಕ್ತಾರ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಆದರೆ ಯಾವಾಗ ಸದಾನಂದ ಗೌಡರು BJP ಯಿಂದ ಅಂತರ ಕಾಯ್ದುಕೊಳ್ಳೋಕೆ ಆರಂಭ ಮಾಡಿದ್ರು, Congress ಟಿಕೆಟ್ ಡಿಲೇ ಮಾಡಿದೆ. ಒಕ್ಕಲಿಗರ ಪ್ರಾಬಲ್ಯ ಇರೋ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸದಾನಂದ ಗೌಡ ಸ್ಪರ್ಧೆ ಮಾಡಿದ್ರೆ BJP ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಫೈಟ್ ಕೊಡಬಹುದು ಅಂತ Congress ಅಂದುಕೊಂಡಿದೆ. ಆದರೆ ಸದಾನಂದ ಗೌಡರು ಆ ಮಟ್ಟಿಗೆ ಮತ ಸೆಳೆಯೋ ರಾಜಕಾರಣಿಯ? ಇದುವರೆಗೂ ತಮ್ಮ ಪೊಲಿಟಿಕಲ್ ಕರಿಯರ್ನಲ್ಲಿ ಇವರು ಕೂಡ ಈ ರೀತಿ ಯಾವ ಕ್ಷೇತ್ರಕ್ಕಾರು ಹೋಗಿ ನಿಂತ್ಕೊಂಡು ಫೈಟ್ ಕೊಡ್ತೀನಿ ಅನ್ನೋ ಮಟ್ಟಿಗಿನ ಮಾಸ್ ಲೀಡರ್ ಆಗಿ ಗುರುತಿಸ್ಕೊಂಡಿದ್ದೀನಿ ಅಥವಾ ಬೆಳೆದು ಬಿಟ್ಟಿದ್ದೀನಿ ಅನ್ನೋ ಸಾಕ್ಷ್ಯವನ್ನು ಅವರ ಪೊಲಿಟಿಕಲ್ ಕರಿಯರ್ನಲ್ಲಿ ಅವರು ಎಸ್ಟಾಬ್ಲಿಷ್ ಮಾಡಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ Congress ಗೆ ಸರಿಯಾಗಿ, ಹಾಗಾಗಿ ಮೋಸ್ಟ್ಲಿ ಇವ್ರ ಕಡೆ ನೋಡ್ತಾ ಇರಬಹುದು. ಈ ನಡುವೆ ಸದಾನಂದ ಗೌಡರ ಹೆಸರು ಉಡುಪಿ ಚಿಕ್ಕಮಗಳೂರಿಂದಲೂ ಕೇಳಿಬರ್ತಾ ಇದೆಯಂತೆ.
ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ತುಳು ಮೂಲದವರಾಗಿರೋದ್ರಿಂದ ಅಲ್ಲೂ Congress ಸದಾನಂದ ಗೌಡರಿಗೆ ಆಫರ್ ಇಟ್ಟಿದೆ ಅಂತ ಹೇಳಲಾಗ್ತಿದೆ. ಬಹಳ ಆಶ್ಚರ್ಯ, ಸದಾನಂದ ಗೌಡರು ಈ ರೀತಿ ಕರ್ನಾಟಕದ 4 ಕ್ಷೇತ್ರಗಳಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಸ್ಪರ್ಧೆ ಮಾಡೋ ಮಟ್ಟಿಗಿದಾರ ಅನ್ನೋದು ಬಹಳ ಆಶ್ಚರ್ಯದ ವಿಚಾರ. ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟ Madhuswamy. ಈ ರೀತಿ ಒಬ್ಬರು ಮಾಜಿ DCM, ಒಬ್ಬರು ಮಾಜಿ CM Eshwarappa ನವರು ಮತ್ತೆ ಸದಾನಂದ ಗೌಡರು. ಈಗ Madhuswamy ವಿಚಾರ. ಮೊನ್ನೆ ಮೊನ್ನೆ ತನಕನೂ BJP government ಇರೋ ಟೈಮ್ನಲ್ಲಿ ವಿಧಾನಸಭೆಯಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸಿಕ್ಕಾಪಟ್ಟೆ ಸರ್ಕಾರವನ್ನು ಡಿಫೆಂಡ್ ಮಾಡ್ತಿದ್ದ Madhuswamy ಅವ್ರದ್ದು ಕತೆ ಹೆಂಗಾಗಿದೆ ನೋಡಿ ಈಗ. ತುಮಕೂರು Lok Sabha ಕ್ಷೇತ್ರದಲ್ಲಿ ವಿ ಸೋಮಣ್ಣ ಪಟ್ಟು ಬಿಡದೆ BJP ಹೈಕಮಾಂಡ್ನಿಂದ ಟಿಕೆಟ್ ತಗೊಂಡಿದ್ದಾರೆ. ಇದರ ಬೆನ್ನಲ್ಲಿ ಬಂಡಾಯ ಎದ್ದಿರೋ ಮಾಜಿ ಸಚಿವ JC Madhuswamy BJP ಯಿಂದ ಒಂದು ಕಾಲ ಹೊರಗಿಟ್ಟಿದ್ದಾರೆ. ವಿ ಸೋಮಣ್ಣ ಸ್ಪರ್ಧೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರೂ ಕೂಡ BJP ಹೈಕಮಾಂಡ್ ಸೋಮಣ್ಣಗೆ ಮಣೆ ಹಾಕಿರುವುದರಿಂದ Madhuswamy ಬೇಸರ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನಲ್ಲಿ ಬೆಳೆದವನಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಹೊರಗಿನವರಿಗೆ ಟಿಕೆಟ್ ಕೊಡೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ನನಗೆ ಕೊಡಬೇಕು ಅಂತಲ್ಲ, ಜಿಲ್ಲೆಯ ಯಾರಿಗೆ ಕೊಟ್ಟರೂ ತೊಂದರೆ ಇರಲಿಲ್ಲ. ಸೋಮಣ್ಣ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ. ಅವರು ರಾಜ್ಯಸಭೆಗೆ ಹೋಗ್ತಾರೆ ಅಂದಾಗ ನಾನು ಸಂತೋಷಪಟ್ಟಿದ್ದೆ. ಆದರೆ ಇವರು ಜಾತಿ ಇದೆ ಅನ್ನೋ ಕಾರಣಕ್ಕೆ ಎಲ್ಲ ಕಡೆ ಹೋಗ್ತಲೇ ಇದ್ದರೆ ಸ್ಥಳೀಯರ ಕತೆ ಏನು? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವರುಣ ಹಾಗೂ ಚಾಮರಾಜನಗರಕ್ಕೆ ಹೋಗಿದ್ರು, ಈಗ ತುಮಕೂರಿಗೆ ಬಂದಿದ್ದಾರೆ. ಹೀಗಾದಾಗ ಸ್ಥಳೀಯರ ಪಾಡೇನು? ಹೊರಗಿನವರಿಗೆಲ್ಲ ಪ್ರೋತ್ಸಾಹ ಕೊಡೋ ಮನಸ್ಥಿತಿ ನನಗಿಲ್ಲ ಅಂತ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ Congress ನಾಯಕರೊಂದಿಗೆ Madhuswamy ಸಂಪರ್ಕದಲ್ಲಿದ್ದು ಬಿಜೆಪಿಗೆ ಟಾಟಾ ಹೇಳ್ಬೋದು ಅಂತೆಲ್ಲ ವರದಿ ಆಗ್ತಾ ಇದೆ. Madhuswamy ನೂ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿಲ್ಲ, ಹೋಗಲ್ಲ ಅಂತನೂ ಹೇಳಿಲ್ಲ, ಹೋಗ್ತೀನಂತನೂ ಹೇಳಿಲ್ಲ. ಒಂದು ವೇಳೆ Madhuswamy Congress ಸೇರಿದ್ರೆ BJP ಅಭ್ಯರ್ಥಿ ವಿ ಸೋಮಣ್ಣಗೆ ಟಫ್ ಫೈಟ್ ಕೊಡುವ ನಿರೀಕ್ಷೆ ಇದೆ. ಇದುವರೆಗೂ ಬಂದಿರೋ 3 ಹೆಸರಲ್ಲಿ Eshwarappa, ಸದಾನಂದಗೌಡ ಮತ್ತು Madhuswamy, ಈ 3 ಹೆಸರಲ್ಲಿ ತುಮಕೂರಿನ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ದೊಡ್ಡ ಫೈಟ್ ಕೊಡೋ ಸಾಮರ್ಥ್ಯ Madhuswamy ಯವರಿಗೆ ಇದೆ. ಆ ರೀತಿಯ ಒಂದು ಅಪೀಲ್ ಇದೆ, ಒಳ್ಳೆ ಮಾತುಗಾರರು ಕೂಡ ಹೌದು, ತೀರಾ ಇಮೇಜ್ ಏನು ಡ್ಯಾಮೇಜ್ ಆಗಿಲ್ಲ ಇವ್ರದ್ದು. ಹೀಗಾಗಿ Madhuswamy ಅವ್ರನ್ನ ಮನವೊಲಿಸೋ ಕೆಲಸ ಕೂಡ ನಡೀತಾ ಇದೆ. ಕೊಪ್ಪಳದಲ್ಲಿ ಪರಚಲು ರೆಡಿಯಾದ Karadi Sanganna. ಕೊಪ್ಪಳ Lok Sabha ಕ್ಷೇತ್ರದಲ್ಲಿ ಹಾಲಿ ಸಂಸದ ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ ನಿರಾಕರಿಸಲಾಗಿದೆ. ಹೊಸ ಮುಖ ಅಂತ ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ಗೆ ಟಿಕೆಟ್ ಕೊಡಲಾಗಿದೆ. ಟಿಕೆಟ್ ಕೈತಪ್ಪಿದ ಬೆನ್ನಲ್ಲಿ ಕಣ್ಣೀರಿಟ್ಟಿದ್ದ ಸಂಗಣ್ಣ ಕರಡಿ ಪ್ರಚಾರಕ್ಕೆ ಬರಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ರು. ಕಳೆದ 2 Lok Sabha ಚುನಾವಣೆಯಲ್ಲಿ BJP ಟಿಕೆಟ್ ಪಡೆದು ಗೆದ್ದಿದ್ದ Karadi Sanganna ಈ ಬಾರಿ ಕೂಡ ತನಗೆ ಈಸಿಯಾಗಿ ಟಿಕೆಟ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಹೀಗಾಗಿ ಯಾವ ಕಾರಣಕ್ಕೆ ಟಿಕೆಟ್ ಕೊಟ್ಟಿಲ್ಲ, ತಪ್ಪಿಸಿದವರು ಯಾರು, ಟಿಕೆಟ್ಗೆ ಯಾವ ಮಾನದಂಡ ಅನುಸರಿಸಲಾಗಿದೆ, ಯಾಕೆ ನನ್ನ ಜೊತೆ ಹೈಕಮಾಂಡ್ ನಾಯಕರು ಮಾತಾಡಿಲ್ಲ ಅಂತೆಲ್ಲ ಪ್ರಶ್ನೆ ಮಾಡಿ ಉತ್ತರ ಕೊಡಬೇಕಿದಕ್ಕೆ ಅಂತ ಹೇಳಿದ್ದಾರೆ. ಹಾಗೆ ಬೆಂಬಲಿಗರ ಸಭೆ ಕೂಡ ಕರೆದಿದ್ದಾರೆ. ಸಂಗಣ್ಣ ಕರಡಿ ಅವರನ್ನ Congress ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಅಂತೆಲ್ಲ ಹೇಳಲಾಗ್ತಿದೆ. ವಿಜಯಾನಂದ ಕಾಶಪ್ಪನವರ ಮೂಲಕ ಸಂಗಣ್ಣ ಕರಡಿಗೆ Congress ಗಾಳ ಹಾಕಿದೆ ಅಂತ ಬೆಂಬಲಿಗರ ಸಭೆಯಲ್ಲಿ ಚರ್ಚಿಸಿ ಪಕ್ಷದಲ್ಲಿ ಇರಬೇಕಾ, ಬೇರೆ ಪಾರ್ಟಿಗೆ ಹೋಗಬೇಕಾ, ಸ್ಪರ್ಧಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಅವರು ತೀರ್ಮಾನ ಮಾಡ್ತಾರಂತೆ. ಈ ಕರಡಿ ಅವರು ಈ ಹಿಂದೆ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಡದೇ ಇದ್ದಾಗ ಇದೇ ರೀತಿ BJP ನಾಯಕರ ಮೇಲೆ ಪ್ರೆಷರ್ ಹಾಕಿ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ರು. ಈ ಬಾರಿ ಕೂಡ ಇದೇ ಟೆಕ್ನಿಕ್ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ನೋಡಬೇಕು.
Ramesh Katti Congress ಕಡೆ, Davanagere ಯಲ್ಲೂ ಬಂಡಾಯ. ಅತ್ತ Chikkodi Lok Sabha ಕ್ಷೇತ್ರದ BJP ಟಿಕೆಟ್ ಆಕಾಂಕ್ಷಿ Ramesh Katti ಕೂಡ Congress ಕಡೆಗೆ ಮುಖ ಮಾಡಿದ್ದಾರೆ ಅಂತ ಮಾಹಿತಿ. ಇಲ್ಲಿ ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ Ramesh Katti ಅವರನ್ನ ಕರ್ಕೊಂಡು ಬಂದು Congress ತನ್ನ ಅಭ್ಯರ್ಥಿ ಅಂತ ಘೋಷಿಸೋ ಸಾಧ್ಯತೆ ಇದೆ. ಮುದ್ದ ಹನುಮೇಗೌಡರನ್ನ Congress ಸಿಗೆ ಕರೆತಂದಂತೆ 2009ರಲ್ಲಿ Chikkodi ಕ್ಷೇತ್ರ ಪ್ರತಿನಿಧಿಸಿದ್ದ Ramesh Katti ಅವರನ್ನ ಸೆಳೆಯೋಕೆ Congress ಎಲ್ಲ ಪ್ರಯತ್ನ ಪಡ್ತಾ ಇದೆ. Chikkodi ಸಿಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಬೆಳಗಾವಿ ಸಿಗಬಹುದು ಅಂತ ಕತ್ತಿ ಅನ್ಕೊಂಡಿದ್ರು. ಆದರೆ ಈಗ ಬೆಳಗಾವಿಯಲ್ಲಿ ಬಹುತೇಕ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅಭ್ಯರ್ಥಿ ಅಂತ ಹೇಳಲಾಗ್ತಿದೆ. ಹೀಗಾಗಿ ಬೆಳಗಾವಿಯಿಂದಲೂ ಟಿಕೆಟ್ ಸಿಗುವ ಸಾಧ್ಯತೆ ಕ್ಷೀಣಿಸಿರೋದ್ರಿಂದ Ramesh Katti Congress ಕಡೆಗೆ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅತ್ತ Davanagere ಯಲ್ಲಿ GM Siddeshwar ಪತ್ನಿಗೆ BJP ಟಿಕೆಟ್ ಕೊಟ್ಟಿರುವುದು ಪಕ್ಷದಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿದೆ. ಇದಂತೂ ಟೋಟಲಿ ಲಾಜಿಕ್ ಇಲ್ದಿರೋ, ತಲೆಬುಡ ಇಲ್ದಿರೋ ನಿರ್ಧಾರ. Siddeshwar ಅವ್ರಿಗೆ ಬೇಡ ಅಂತೆ ಅವ್ರ ಪತ್ನಿ ಕೊಟ್ಟರಂತೆ. ಅದು ಹೆಂಗೆ ಬಹಳ ದೊಡ್ಡ ವ್ಯತ್ಯಾಸ ಮಾಡಿಬಿಡುತ್ತೆ ಗೊತ್ತಿಲ್ಲ, ಬಟ್ ಕೊಟ್ಟಿದ್ದಾರೆ. ಟಿಕೆಟ್ ಆಕಾಂಕ್ಷಿಗಳು ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭ್ಯರ್ಥಿ ಬದಲಾವಣೆಗೆ ಗಡುವನ್ನು ಕೊಟ್ಟಿದ್ದಾರೆ. ಅಲ್ಲದೆ ಮೋದಿ ಅವರ Shimoga ಸಭೆಗೂ ಹೋಗಿಲ್ಲ. ಹೀಗಾಗಿ Davanagere ಕೂಡ ಬಿಜೆಪಿಗೆ ಕಬ್ಬಿಣದ ಕಡಲೆ ಥರ ಆಗಿದೆ ಸದ್ಯಕ್ಕೆ. ಒಟ್ಟಿನಲ್ಲಿ BJP ಅನೌನ್ಸ್ ಮಾಡಿರೋ 20 ಕ್ಷೇತ್ರಗಳಲ್ಲಿ 5-6 ಕಡೆ ಭಾರೀ ಬಂಡಾಯದ ಬಿಸಿಯನ್ನ ಫೇಸ್ ಮಾಡ್ತಾ ಇದೆ Lok Sabha ಚುನಾವಣೆ ದಿನಗಣನೆ ಶುರುವಾಗಿರೋ ಈ ಟೈಮ್ನಲ್ಲಿ. ಇನ್ನೂ ಟಿಕೆಟ್ ಅನೌನ್ಸ್ ಮಾಡೋದು ಬಾಕಿ ಇದೆ. ಅಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಮೈತ್ರಿ ಸೀಟ್ಗಳಂತ ಒಂದು 2-3 ಇಟ್ಕೊಳ್ಳಲಾಗಿದೆ. ಅಲ್ಲಿನ ಏನೇನಾಗುತ್ತೋ ಗೊತ್ತಿಲ್ಲ. ಅಲ್ಲಿನ ಯಾರು ಯಾವ ಬಂಡಾಯದ ಯಾವ ಕಲರ್ನ ಬಾವುಟ ಹಾರಿಸ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಈ ಪರಿಸ್ಥಿತಿಯಲ್ಲಿ BJP ಇದೆ. ಈಗ ಹೇಳಿರೋ ಪಟ್ಟಿಯಲ್ಲಿ ಭಾಳ ದೊಡ್ಡ ವೋಟ್ ಪುಲ್ಲರ್ಸ್ ಅವರು ಹೋದರೆ ಹೋಗಲಿ ಬಿಡಿ ಅಂತ BJPಯವರು ಆ್ಯಟಿಟ್ಯೂಡ್ ತೋರಿಸಬಹುದು. ಆದರೆ ಇದೇ ರೀತಿ ಆ್ಯಟಿಟ್ಯೂಡ್ ತೋರಿಸಿ ವಿಧಾನಸಭಾ ಚುನಾವಣೆಯಲ್ಲಿ ಸರಿಯಾಗಿ ಪೆಟ್ಟು ಬಿದ್ದಿದೆ. ಜಗದೀಶ್ ಶೆಟ್ಟರ್ ಸೋತಿರ್ಬೋದು ಅಥವಾ ಸವದಿ ಆ ಭಾಗಕ್ಕೆ ಮಾತ್ರ ಲೀಡರ್ ಆಗಿರಬಹುದು. ಆದರೆ ಒಂದು ರೀತಿಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ್ ಬೆಲ್ಟ್ನಲ್ಲಿ ಒಂದು ರೀತಿ ಮೆಸೇಜ್ ಪಾಸ್ ಆಗಲಿಕ್ಕೆ ಅದು ಕಾರಣ ಆಯಿತು. Congress ಗೆ ದೊಡ್ಡ ಪ್ರಮಾಣದಲ್ಲಿ ಅಡ್ವಾಂಟೇಜ್ ಆಯಿತು. ಡೈರೆಕ್ಟಾಗಿ ಹೋದವರಿಂದ ಆ ಜಾಗದಲ್ಲೇ ದೊಡ್ಡ ರಿಸಲ್ಟ್ ಕಂಡು ಬರದೆ ಹೋದರೂ ಕೂಡ ಒಂದು ಸಂದೇಶ ರವಾನೆ ಆಗಲಿಕ್ಕೆ ಕಾರಣ ಆಗಬಹುದು. ಈಗ ಹೋಗ್ತಿರೋರೆಲ್ಲರೂ ಕೂಡ 2 ಸಲ MP, 3 ಸಲ MP, ಕೆಲವರು ಮಾಜಿ CM, ಕೆಲವರು ಮಾಜಿ DCM, ಕೆಲವರು ಪಕ್ಷ ಕಟ್ಟೋ ಟೈಮ್ನಿಂದ ಇದ್ದವರು, Yediyurappa ನವ್ರ ಜೊತೆ ಆರಂಭದಿಂದಲೂ ಇದ್ದವರು Eshwarappa, ಈ ಥರದ್ದೆಲ್ಲ ಕ್ಯಾರೆಕ್ಟರ್ಗಳಿರೋದ್ರಿಂದ ಈ ಬಂಡಾಯವನ್ನು ಶಮನ ಮಾಡದೆ ಹೋದರೆ BJPಗೆ ಸಮಸ್ಯೆ ಆದರೂ ಆಗಬಹುದು. ಯಾವ ರೀತಿ ಆಗುತ್ತೆ, ಯಾವ ಪ್ರಮಾಣದಲ್ಲಿ ಸಮಸ್ಯೆ ಆಗುತ್ತೆ, ಯಾವ ಸ್ವರೂಪದಲ್ಲಾಗುತ್ತೆ, ಅದು ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ.